ಗೋಗಿ ಎದ್ದರೇನ್ ಎಷ್ಟು ವಿಸ್ತಾರವಾಗಿ ಸನ್ಗ್ಲಾಸು ಹಾಕಿ ಚಿನು ಬಳಿಯಲ್ಲಿ ಹೋಗೋಣ. ಸಣ್ಣ ಬೆಳಕು ಬೆಳಗುತ್ತಿದೆ, ಮಾವಿನ ಹಣ್ಣು ಬೆಳಗಿನ ಬೆಳಕಿನಲ್ಲಿ ಹೊಳಗುತ್ತಿದೆ. ಗೋಗಿ ಮತ್ತು ಚಿನು ಪಾಂಡಗಳು ಸುಂದರ ಮೃದುವಾದ ಹುಲ್ಲಿನ ಕಾಲುಗಳಲ್ಲಿ ಕ್ಷೇತ್ರಗಳನ್ನು ದಾಟುತ್ತಿದ್ದರು. ಲ್ಯಾಡರ್ ಮೇಲೆ ಏರುವಂತೆ ಎಷ್ಟು ಎತ್ತರಕ್ಕೆ ತಲುಪುತ್ತಾರೆ. ಸೊಣದಿ ಮಾವಿನ ಹಣ್ಣುಗಳು ಅಕ್ಷದಾಕಾಶದ ಕೆಳಗೆ ಹೊಳೆಯುತ್ತವೆ. ರಸಪೂರ್ಣ ಮತ್ತು ಸವಿಯಾದ ಬೆಳಕು ರುಚಿಯಲ್ಲಿ. ತಂದೆ ಮತ್ತು ಮಗ ಹೃದಯಗಳು ಹರ್ಷದಿಂದ ತುಂಬಿವೆ. ಚಿನು ಕೇಳುತ್ತಾನೆ, ಅಪ್ಪ ಅವು ಹೇಗೆ ಬೆಳೆಯುತ್ತವೆ? ಗೋಗಿ ನಗುತ್ತಾನೆ, ನಾವು ಹೋಗುವಂತೆ ಕಲಿಯೋಣ. ಹಸಿರು ಎಲೆಗಳು, ಕೆಳಗೆ ಮೂಳೆಗಳು, ಸಣ್ಣ ಬೀಜಗಳು ಹಣ್ಣುಗಳಿಗೆ ಪರಿವರ್ತಿಸುತ್ತವೆ, ನಿಧಾನವಾಗಿ ಬೆಳೆಯುತ್ತವೆ. ಅವರು ಗಾಳಿಯನ್ನು ಸುಸುವಾಗಿ ತರುತ್ತಾರೆ. ಹೂಂ, ಎಷ್ಟು ಸಿಹಿ! ಪಾಕೆಟಿನಲ್ಲಿ ಸಣ್ಣ ಬಾಂಬು ಚಗುರದ ತಿಂಡಿಗಳು. ಚಿನು ಬೋಬ ಹಿಡಿದು ಸಂತೋಷದಿಂದ ಕುಡಿಯುತ್ತಾನೆ. ಅಪ್ಪ ಮಾವಿನ ರಸ ಸೊಡಾಕ್ಕಿಂತ ಉತ್ತಮ, ನನಗೆ ಭಯ. ಗೋಗಿ ಮತ್ತು ಚಿನು ಪಾಂಡಗಳು ಸುಂದರ ಬೆಳಗಿನ ಬಿಸಿಲಿನಲ್ಲಿ ಮಾವಿನ ಹಣ್ಣುಗಳನ್ನು ರೆಕಾರ್ಡ್ ಮಾಡುತ್ತಿದ್ದಾರೆ. ಸಿದ್ಧ ಹಣ್ಣುಗಳನ್ನು ಆಯ್ಕೆ ಮಾಡುತ್ತಾ ನಿಧಾನವಾಗಿ ಸಣ್ಣ ಪಾಠಗಳನ್ನು ಕಲಿಸುತ್ತಾ ಸಾಗುತ್ತಾರೆ. ರಸಪೂರ್ಣ ಮತ್ತು ಸವಿಯಾದ ಬೆಳಕು ರುಚಿಯಲ್ಲಿ. ತಂದೆ ಮತ್ತು ಮಗ ಹೃದಯಗಳು ಹರ್ಷದಿಂದ ತುಂಬಿವೆ. ಮರಗಳಲ್ಲಿ ಮೇಲಕ್ಕೆ ಮತ್ತು ಕೆಳಗೆ ಸಿತ್ತಲಿಗಳು ನೃತ್ಯ ಮಾಡುತ್ತಿವೆ. ನದಿಗಳು ಹರಿದು ಹೋಗುತ್ತಿವೆ. ಬಿಳಿ ಟೀ ಶರ್ಟಿನ ನಿಮ್ ಹೊಂದಿಕೆಯಾಗುವ ಜೋಡಿ, ಸಾಹಸ ಸ್ನೇಹಿತರು ಎಲ್ಲೆಡೆ. ಕರೆಗಳನ್ನು ಲೋಡ್ ಮಾಡಿ ತಂಡದ ಕೆಲಸ ಮುಗಿದಿದೆ. ಸೊಣದಿ ಸೂರ್ಯನಡಿ ಹಸಿವಿನಿಂದ ನಗುತ್ತಿದ್ದರು. ಚಿನು ಪುಟ್ಟ ಶಬ್ದದಲ್ಲಿ ಕೇಳುತ್ತಾನೆ, ನಾವು ಎಲ್ಲ ದಿನ ಇಲ್ಲಿ ಇರಬಹುದೇ?
ಗೋಗಿ ನಗುತ್ತಾನೆ, ನಾವು ಕಲಿಯುತ್ತೇವೆ, ನಂತರ ಆಡುತ್ತೇವೆ. ಅವರು ಮಾವಿನ ಶೇಕ್ ಮಾಡುತ್ತಾರೆ, ಸುತ್ತಿಸುತ್ತಾರೆ. ಚಿಪ್ಪು ಕಾಲುಗಳು ಚಿಂದು ಮೇಲೆ ಸಿಹಿ. ಸ್ನೇಹಿತರೊಂದಿಗೆ ತುಣುಕುಗಳನ್ನು ಹಂಚಿಕೊಳ್ಳುತ್ತಾರೆ. ಪ್ರತಿ ಪಾಠವೂ ಒಂದು ರುಚಿಯಾದ ಅನುಭವವಾಗಿದೆ. ಗೋಗಿ ಮತ್ತು ಚಿನೂ ಪಾಂಡಗಳು ಪ್ರಕಾಶಮಾನ, ಪ್ರತಿ ಕಸಕ್ಕೆ ಸಂತೋಷ ಹಂಚುತ್ತಿದ್ದಾರೆ. ಮಾವಿನ ಕಾರ್ ತಿರುಗುತ್ತಿದೆ, ಹಸಿನು ಕಾಳ ಚಿಕರುಣೆ. ಎಂದೆಂದಿಗೂ ನೊಣಗ ಸಂತೋಷ ತರು ಬಾಂಡಗರು. ರಸಪೂರ್ಣ ಮತ್ತು ಸವಿಯಾದ ಬೆಳಕು ರುಚಿಯಲ್ಲಿ. ಸಾಹಸದರು ಇಬ್ಬರು ಹಂಚಿಕೊಂಡಾದ ಒತ್ತ ಮೀನಾಡುತ್ತವೆ. ಅಲ್ದಿಲಿ ಬದಿದೆ ಅವರು ವಿಂದ್ರಾಯ ಹೇರುತ್ತಾರೆ. ಸೂರ್ಯದಂತೆ ಕಾಟ್ ಸೆತ್ತಲೆ ಪಾಂತಾಂಶದ ಕೆಳಗೆ. ಗಂಧವಾಗಗರು ಮಾವಿನ ಹಣ್ಣುಗಳು ಹಂಪದು ದಿರಕ್ಕಾಗೆ. ಗೋಗಿ ಮತ್ತು ಚಿನೂ ಕವಿಗಳು ಮತ್ತು ಅಡಮೆ ಹೊರತರು.